ರೈತರಿಗೆ ನೆರವಾಗುವ ನರೇಗಾ ಯೋಜನೆಯಲ್ಲಿ ಪ್ರಗತಿ ಸಾಧಿಸಲು ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ ಉಪಕಾರ್ಯದರ್ಶಿ ಟಿಕೆ ರಮೇಶ್. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ನರೇಗಾ ಯೋಜನೆಯನ್ನು ಸರಿಯಾಗಿ ನರೇಗಾ ಅಧಿಕಾರಿಗಳು ಹಾಗೂ ಪಿಡಿಒಗಳು ಅನುಷ್ಠಾನಗೊಳಿಸುತ್ತಿಲ್ಲವೆಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿಯ ಉಪಕಾರ್ಯದರ್ಶಿ ಟಿಕೆ ರಮೇಶ್ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಪಂಚಾಯತ್ ಕಚೇರಿಯ ಸಭಾಂಗಣದಲ್ಲಿ ಪಿಡಿಒ ಹಾಗೂ ನರೇಗಾ ಅಧಿಕಾರಿಗಳ ಸಭೆ ನಡೆಸಿದ ಉಪಕಾರ್ಯದರ್ಶಿಗಳು, ರೈತರಿಗೆ ನೆರವಾಗುವ ಮಹತ್ವಾಕಾಂಕ್ಷೆ ಯೋಜನೆ ನರೇಗಾ ಯೋಜನೆಯಲ್ಲಿ ಅಧಿಕಾರಿಗಳು ಪ್ರಗತಿ ಸಾಧಿಸಬೇಕು. ಜಿಲ್ಲಾ ಪಂಚಾಯಿತಿಯಿಂದ ಎಲ್ಲಾ ರೀತಿಯ ಸಹಕಾರ ನೀಡಿದರೂ ಸಹ ಇಲ್ಲಿಯವರೆಗೂ ಅಧಿಕಾರಿಗಳು ನರೇಗಾ ಯೋಜನೆಯಲ್ಲಿ ಪ್ರಗತಿಯನ್ನ ಸಾಧಿಸಿಲ್ಲ. ಕೈತೋಟ, ನಮ್ಮ ಹೊಲ ನಮ್ಮ ರಸ್ತೆ, ರೈತರ ಹೊಲಗಳಿಗೆ ಬದು ನಿರ್ಮಾಣ, ಕೃಷಿ ಹೊಂಡ ಇನ್ನಿತರೆ ಉತ್ತಮ ಕಾರ್ಯಗಳನ್ನು ರೈತರಿಗೆ ತಲುಪಿಸುವ ಯೋಜನೆ ನರೇಗಾ ಯೋಜನೆಯಾಗಿದ್ದು, ಕೂಡಲೇ ಪ್ರಗತಿ ಸಾಧಿಸಬೇಕು. ಇಲ್ಲ ಅಂದ್ರೆ ಕಠಿಣ ಕ್ರಮ ತೆಗೆದುಕೊಳ್ಳುತ್ತೇನೆಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ಟಿಕೆ ರಮೇಶ್ ಪಿಡಿಒ ಹಾಗೂ ನರೇಗಾ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ನೋಡಪ್ಪ ಇಂಜಿನಿಯರ್, ಇದೆಲ್ಲ ಸಹಿಸಕ್ಕಾಗಲ್ಲ ರೀ. ಹಾ? 50 ಎಲ್ಲ ಆಲ್ ಬಿಡು ಕಾಮನ್
ಯಾವತ್ತಾಗ್ತವೆ ಹೇಳಿ ಅಷ್ಟೇ.
ಅಲ್ಲ, ಏನಾರ ಜನರೇಟ್ ಮಾಡ್ಲಿವಲ್ಲಪ್ಪ ನೀವು.
300 ಸೇವ್ ಮಾಡಿ.
ಹಾ? ಗುರಿ ಲೆಕ್ಕ ಹಾಕು. ಈಗ ಇಡೀ ರಾಷ್ಟ್ರದಲ್ಲಿ ಮಾಡ್ಬೇಕು ಅಂತ ಬಂದು ಅವ್ರು ಖರ್ಚು ಮಾತಾಡಿದ್ರು. ನಮ್ಮ ಜಿಲ್ಲೆಯಿಂದ ನಮ್ಮ DD social welfare ಹೋಗಿದ್ದಾರೆ. ಎಲ್ಲ ಜಿಲ್ಲಾ ಸೋಷಿಯಲ್ ವೆಲ್ಫೇರ್ಗಳು ಡೆಲ್ಲಿಗೆ ಹೋಗಿದ್ದಾರೆ. ಇಡೀ ಬೇರೆ ರಾಜ್ಯದಲ್ಲಿ ಮಾಡಬೇಕು ಅಂತ ಭಾರತ ಸರ್ಕಾರ ಇದಕ್ಕೆ ಚಿಂತೆ ಮಾಡ್ತಾರೆ. ಮತ್ತೆ ನಾವು ಇನ್ನೂ ಪ್ರಾರಂಭದಲ್ಲಿ ಇನ್ನೊಂದು ಹೇಳ್ತಾ ಇದ್ದೀವಿ. ನಾವು ಈಗಾಗಲೇ ಇದನ್ನು ಪ್ರೋಸೆಸ್ ಶುರು ಮಾಡಿ 3 ತಿಂಗಳಾಗಿದೆ. ಮೊದಲನೇ ಸ್ಟೆಪ್ ಖರೀದಿ ಆಗ್ಬೇಕು, ಐಟಮ್ ಖರೀದಿ ಆಯ್ತು. ಎರಡನೇದು ಬಣ್ಣ ಎಷ್ಟು ರೂಪಾಯಿ ಬಂದಿದೆ.